ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ಮಸ್ ಸಂದೇಶ ಭಾಗ 2 ನಾವು ನೋಡುತ್ತಾ ಇದ್ದೇವೆ. ದೇವರ ವಾಕ್ಯವನ್ನು ನಾವು ನೋಡುವ. ದೇವದೂತನು ಯೇಸುವಿನ ಜನನವನ್ನು ಮುಂತಿಳಿಸಿದ್ದು. ಆರನೆಯ ತಿಂಗಳಲ್ಲಿ ದೇವರು ಗಬ್ರಿಯೇಲನೆಂಬ ತನ್ನ ದೂತನನ್ನು ಗಲಿಲಾಯ ಸೀಮೆಯ ನಜರೇತೆಂಬ ಊರಿಗೆ ಒಬ್ಬ ಕನ್ಯಕೆಯ ಬಳಿಗೆ ಕಳುಹಿಸಿದನು. ಆ ಕನ್ಯೆಯ ಹೆಸರು ಮರಿಯಳು. ಆಕೆಯ ದಾವೀದನ ಮನೆತನದ ಯೋಸೇಫನೆಂಬ ಪುರುಷನಿಗೆ ನಿಶ್ಚಿತಾರ್ಥವಾಗಿದ್ದಳು. ಆ ದೂತನು ಆಕೆಯ ಬಳಿಗೆ ಬಂದು, ದೇವರ ದಯೆ ಹೊಂದಿದವಳೇ, ನಿನಗೆ ಶುಭವಾಗಲಿ, ಕರ್ತನು ನಿನ್ನ ಸಂಗಡ ಇದ್ದಾನೆ ಅಂದನು. ಆಕೆಯು ಆ ಮಾತಿಗೆ ತತ್ತರಿಸಿ, ಇದೆಂಥ ಆಶೀರ್ವಾದ ಎಂದು ಯೋಚನೆ ಮಾಡುತ್ತಿರಲಾಗಿ ಆ ದೂತನು ಆಕೆಗೆ, ಮರಿಯಳೇ, ಹೆದರಬೇಡ, ದೇವರ ದಯೆ ದೊರಕಿತು. ಇಗೋ, ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ. ಆತನಿಗೆ ಯೇಸುವೆಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು. ನೋಡ್ರಿ, ಎಷ್ಟೋ ಜನ ಹೇಳ್ತಾರೆ, ಯೇಸು ಕ್ರಿಸ್ತ ಮನುಷ್ಯ ಅಲ್ವಾ, ಒಬ್ಬ ಪ್ರವಾದಿ ಅಲ್ವಾ ಅಂತ ಎಲ್ಲರೂ ಹೇಳ್ತಾರೆ. ಇಲ್ಲಿ ದೂತ ಏನ್ ಹೇಳ್ತಾ ಇದ್ದಾನೆ? ಆತನಿಗೆ ಯೇಸುವೆಂದು ಹೆಸರಿಡಬೇಕು, ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು, ದೇವರ ಮಗನೆನಿಸಿಕೊಳ್ಳುವನು ಅಂತ ಹೇಳ್ತಾ ಇದ್ದಾರೆ. ಎಷ್ಟೋ ಜನ ತಪ್ಪು ತಪ್ಪಾಗಿ ಬೋಧನೆಗಳನ್ನ ಮಾಡ್ತಾ ಇದ್ದಾರೆ. ನಾವು ನೋಡ್ತಿದ್ದೀವಿ, ಯೇಸು ಕ್ರಿಸ್ತ ದೇವರ ಮಗನೇ ಅಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಎಷ್ಟು ದೇವರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಜನಗಳು. ದೇವರ ಕುಮಾರನೆನಿಸಿಕೊಳ್ಳುವನು ಎಂಬುದಾಗಿ ಗೇಬ್ರಿಯಲ್ ದೂತನು ಮರಿಯಳಿಗೆ ಹೇಳ್ತಾ ಇದ್ದಾರೆ. ಕೆಲವರು ಹೇಳ್ತಾ ಇದ್ದಾರೆ, ನೀನು ಪ್ರವಾದಿ ಅಂತ ಹೇಳ್ತಾ ಇದ್ದಾರೆ. ಸುಳ್ಳು ಸುಳ್ಳು ಮಾತುಗಳನ್ನ ಹೇಳ್ತಾರೆ ಜನಗಳು. ನಾವಾದರೆ ದೇವರ ವಾಕ್ಯದ ಕಡೆಗೆ ನಮ್ಮ ಗಮನವನ್ನು ಹರಿಸಬೇಕಾಗಿದೆ. ಸತ್ಯ ಯಾವುದು ಸತ್ಯ, ಯಾವುದು ಸತ್ಯವಲ್ಲ ಎಂಬುದಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಇದಲ್ಲದೆ ದೇವರಿಗಿರುವ ಕರ್ತನು ಆತನ ಮೂಲ ಪಿತನಾದ ದಾವೀದನ ಸಿಂಹಾಸನವನ್ನು ಆತನಿಗೆ ಕೊಡುವನು. ಆತನು ಯಾಕೋಬನ ವಂಶದಲ್ಲಿ ಸದಾಕಾಲ ಆಳುವನು. ನಮ್ಮ ದೇವರು 5 ವರ್ಷ 10 ವರ್ಷ ಆಳ್ವಿಕೆ ಮಾಡೋಂಥ ದೇವರಲ್ಲ, ಸದಾಕಾಲ ಆಳುವಂಥ ದೇವರಾಗಿದ್ದಾನೆ ಇಡೀ ವಿಶ್ವವನ್ನು. ಯೇಸು ಕ್ರಿಸ್ತ ಬರೀ ಜೆರುಸಲೇಮು ಅಥವಾ ಬೆತ್ಲೆಹೇಮ್ಗೆ ಸಂಬಂಧಪಟ್ಟಿರೋಂಥ ವ್ಯಕ್ತಿ ಅಲ್ಲ, ಅದು ಇಡೀ ಪ್ರಪಂಚಕ್ಕೆ ಸಂಬಂಧಪಟ್ಟಂಥ ದೇವರಾಗಿದ್ದಾರೆ ಯೇಸು ಕ್ರಿಸ್ತನು.
ಆತನು ಯಾಕೋಬನ ವಂಶದಲ್ಲಿ ಸದಾಕಾಲ ಆಳುವನು. ಆತನ ರಾಜ್ಯಕ್ಕೆ ಅಂತ್ಯವೇ ಇಲ್ಲ. ನಿರಂತರವಾಗಿ ಆತನು ರಾಜ್ಯಭಾರ ಮಾಡ್ತಾರೆ ಎಂದು ಹೇಳಿದನು. ಮರಿಯಳು ಆ ದೂತನನ್ನು, ಇದು ಹೇಗಾದೀತು, ನಾನು ಪುರುಷನನ್ನು ಅರಿತವಳಲ್ಲವಲ್ಲ ಎಂದು ಹೇಳಿದ್ದಕ್ಕೆ ದೂತನು, ನಿನ್ನ ಮೇಲೆ ಪವಿತ್ರಾತ್ಮ ಬರುವುದು, ಪರಾತ್ಪರನ ಶಕ್ತಿಯ ನೆರಳು ನಿನ್ನ ಮೇಲೆ ಬೀಳುವುದು, ಆದುದರಿಂದ ಹುಟ್ಟುವ ಆ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು. ಯೇಸು ಕ್ರಿಸ್ತನು ಪವಿತ್ರಾತ್ಮನಿಂದ ಜನಿಸಿದಂಥ ದೇವರು. ಮನುಷ್ಯನಲ್ಲಿ ಹುಟ್ಟಿದರೂ ಸಹ ಪವಿತ್ರಾತ್ಮನಿಂದ ಹುಟ್ಟಿದಂಥ ದೇವರಾಗಿದ್ದಾನೆ ಯೇಸು ಕ್ರಿಸ್ತನು. ಆದುದರಿಂದ ಹುಟ್ಟುವ ಪವಿತ್ರ ಶಿಶು ದೇವರ ಮಗನೆನಿಸಿಕೊಳ್ಳುವುದು ಮತ್ತು ನಿನ್ನ ಬಂಧುವಾದ ಎಲಿಜಬೆತ್ತಳಿದ್ದಾಳಲ್ಲ, ಆಕೆ ಸಹ ಮುಪ್ಪಿನವಳಾದರೂ ಗರ್ಭಿಣಿಯಾಗಿದ್ದಾಳೆ. ಆಕೆಯ ಗರ್ಭದಲ್ಲಿ ಗಂಡು ಮಗುವದೇ. ತಿಂಗಳು. ದೇವರಿಂದ ಬರುವ ಯಾವ ಮಾತಾದರೂ ನಿಷ್ಫಲವಾಗುವುದಿಲ್ಲ. ಇಗೋ, ನಾನು ಕರ್ತನ ದಾಸಿ, ನಿನ್ನ ಮಾತಿನಂತೆ ನನಗಾಗಲಿ ಅಂದಳು. ದೇವರ ಒಂದು ಆಜ್ಞೆ, ಒಂದು ಮಾತಿಗೆ ನಾವು ವಿರುದ್ಧವಾಗಿ ಯಾವತ್ತೂ ನಾವು ಮಾತಾಡಕ್ಕೆ ಹೋಗ್ಬಾರ್ದು. ನೋಡ್ರಿ, ಇಲ್ಲಿ ಮರಿಯಳ ಒಂದು ದೀನತೆ, ತಗ್ಗಿದ್ದ ಸ್ವಭಾವ. ಅವಳು ಕನ್ಯೆ ಆಗಿದ್ದಾಳೆ. ನಿಶ್ಚಿತಾರ್ಥ ಅಂದ್ರೆ ಏನು, ಮದುವೆ ಸೆಟ್ ಆಗಿದೆ. ಆದರೂ ಸಹ ದೇವರ ಮಾತಿಗೆ, ದೇವರ ಒಂದು ದೂತನಿಗೆ ಅವಳು ವಿಧೇಯಳಾಗ್ತಾ ಇದ್ದಾಳೆ. ಕರ್ತನ ದಾಸಿ ಅಂತ ಅವಳು ವಿಧೇಯಳಾಗ್ತಾ ಇದ್ದಾಳೆ. ನಮ್ಮಲ್ಲಿ ಆ ವಿಧೇಯತ್ವ ಇದೆಯಾ? ದೇವ್ರನ್ನ ನಾವು ಒಪ್ಪಿಸ್ಕೊಟ್ಟಿದ್ದೀವ ದೇವ್ರಿಗೆ? ದೇವ್ರ ಚಿತ್ತಕ್ಕೆ ನಾವು ಒಳಗಾಗಿದ್ದೀವ? ದೇವರ ಚಿತ್ತಕ್ಕೆ ನಾವು ಒಳಗಾಗೋದಾದ್ರೆ ಆತನ ಮಹಿಮೆಯನ್ನ ನಮ್ಮ ಜೀವಿತದಲ್ಲಿ ನಾವು ಕಾಣಬಹುದಾಗಿದೆ. ದೇವರ ಮಾತಿಗೆ ವಿರುದ್ಧವಾಗಿ ನಾವು ಮಾತುಗಳನ್ನ ಹೇಳಬಾರದು. ಆತನ ಕೋಪಕ್ಕೆ ಕಾರಣ ಆಗ್ತಿದೆ. ನಾವು ಯಾವುದೇ ಒಂದು ಅಧಿಕಾರಿ ಮುಂದೆ ಎಷ್ಟು ವಿಧೇಯವಾಗಿ ನಾವು ಮಾತಾಡ್ತೀವಿ, ಮನುಷ್ಯ ಅಧಿಕಾರಿಗಳು ಅವರು, ಮತ್ತೆ ದೇವರಿಗೆ ನಾವು ಎಷ್ಟು ವಿಧೇಯತೆಯನ್ನು ನಾವು ತೋರಿಸ್ತಾ ಇದ್ದೀವಿ. ದೇವರ ಮಾತು ಯಾವತ್ತೂ ನಿಷ್ಫಲವಾಗುವುದಿಲ್ಲ. ಅನೇಕ ಜನರು ಏನೇನೋ ಹೇಳ್ತಾರೆ, ಭರವಸೆಗಳನ್ನ ಕೊಡ್ತಾರೆ, ಅವ್ರು ಈಡೇರಿಸೋಕ್ಕೆ ಸಾಧ್ಯ ಆಗಲ್ಲ. ದೇವರ ಮಾತು ಕೊಟ್ಟ ಮೇಲೆ ಅದನ್ನು ನೆರವೇರಿಸೇ ನೆರವೇರಿಸಿದೆ.
ಆಮೇಲೆ ಆ ದೂತನು ಆಕೆಯ ಬಳಿಯಿಂದ ಹೊರಟು ಹೋದರು. ನೋಡ್ರಿ, ನಾವು ವಾಕ್ಯದಲ್ಲಿ ನೋಡ್ತಿದ್ದೆ, ನಾನು ಉದ್ದೇಶಿದ್ದು ಆಲೋಚಿಸಿದ್ದು ನೆರವೇರದೆ ಹೊರತು ಹೇಗೆ ಮೋಡಗಳು ಮಳೆಯನ್ನು ಸುರಿಸದೆ ಹಿಂದಿರುಗುವುದಿಲ್ಲವೋ ಹಾಗೆ ನಾನು ಯೋಚಿಸಿದ್ದು ವಿವೇಚಿಸಿದ್ದು ನೆರವೇರದ ಹೊರತು ಸುಮ್ಮನೆ ಹಿಂದಿರುಗುವುದಿಲ್ಲ. ನಾನು ಮಾತು ಕೊಟ್ಟಂಥ ಮಾತು ಸುಮ್ಮನೆ ಹಿಂದಿರುಗುವುದಿಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ನಾವು. ಅದರಿಂದ ನಾವು ದೇವರಿಗೆ, ದೇವರ ಚಿತ್ತಕ್ಕೆ ನಾವು ಒಳಗಾಗೋದಾದರೆ ಆತನು ನಮ್ಮ ಭವಿಷ್ಯವನ್ನು, ತನ್ನ ಪ್ರೀತಿಯನ್ನು, ತಮ್ಮ ಆಶೀರ್ವಾದಗಳನ್ನು ನಮ್ಮ ಮೇಲೆ ಸುರಿಸುವವನಾಗಿದ್ದಾನೆ. ಇಂಥ ಒಂದು ಕ್ರಿಸ್ಮಸ್ ದಿನದಲ್ಲಿ ದೇವರು ನಮ್ಮ ಎಲ್ಲ ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಕೇಳಲಿ, ಆಶೀರ್ವದಿಸಲಿ, ನಮ್ಮನ್ನು ಬಲಪಡಿಸಲಿ. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.